ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಮುನೇಶ್ವರನದೊಡ್ಡಿ ಗ್ರಾಮದ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ರೋಟರಿ ಕ್ಲಬ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್, ವಾಟರ್ ಫ್ಲಾಸ್ಕ್ ಹಾಗೂ ವಾಟರ್ ಫಿಲ್ಟರನ್ನು ಶಾಲಾ ಮುಖ್ಯೋಪಾಧ್ಯಾಯರಿಗೆ ಹಸ್ತಾಂತರಿಸಲಾಯಿತು. ಕನಕಪುರ ಕಸಬಾ ಹೋಬಳಿಗೆ ಸೇರಿದ ನಾರಾಯಣಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮುನೇಶ್ವರನದೊಡ್ಡಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಇರುಳಿಗ ಜನಾಂಗಕ್ಕೆ ಸೇರಿದವರಾಗಿದ್ದು, ಕಡುಬಡವರಾಗಿದ್ದಾರೆ. ಕನಕಪುರ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾದ ಕೆಬಿ ಸಿದ್ದರಾಜು ಮತ್ತು ಇವರ ತಂಡ ಶಾಲೆಗೆ ಆಗಮಿಸಿ ಶಾಲಾ ವಿದ್ಯಾರ್ಥಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ, ಪ್ರತಿ ವಿದ್ಯಾರ್ಥಿಗಳಿಗೆ ವಾಟರ್ ಫ್ಲಾಸ್ಕ್ ಹಾಗೂ ಬ್ಯಾಗ್ ವಿತರಣೆಯನ್ನು ಮಾಡಿದರು. ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಮನವಿ ಮಾಡಿದಾಗ ಸಂತೋಷದಿಂದ ಆಗಮಿಸಿ ಇಂದು ವಾಟರ್ ಫಿಲ್ಟರ್ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಫ್ಲಾಸ್ಕ್ ಅನ್ನು ವಿತರಣೆಯನ್ನು ಮಾಡಿದ್ದಾರೆ. ಇದರ ಅಂಗವಾಗಿ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ. ನಾನು ಕೂಡ ಇರುತ್ತೇನೆ ಇವರ ಜೊತೆ. ಮತ್ತಷ್ಟು ಬೇಡಿಕೆಗಳನ್ನು ನಾವು ಇವರಲ್ಲಿ ಮನವಿ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನೆರವೇರಿಸುವ ಭರವಸೆಯನ್ನು ನೀಡಿದ್ದಾರೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀನಿವಾಸ್ ಹೇಳಿದರು. ಮಾಜಿ ರೋಟರಿ ಅಧ್ಯಕ್ಷರಾದ ಭಾನುಪ್ರಕಾಶ್ ಅವರು ಮಾತನಾಡಿ, ಶಾಲಾ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಹಸ್ತಾಂತರಿಸಲಾಗಿದೆ. ರೋಟರಿ ಮೂಲ ಉದ್ದೇಶಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಲೆಗೆ ನೀಡುವುದು ಕೂಡ ಒಂದಾಗಿದೆ ಎಂದರು. ನೂತನ ಅಧ್ಯಕ್ಷರಾದ ಸಿದ್ದರಾಜುರವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ನನ್ನ ಅವಧಿಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅತಿ ಹೆಚ್ಚು ಅನುಕೂಲ ಕಲ್ಪಿಸುವ ಯೋಜನೆಯನ್ನು ಹಮ್ಮಿಕೊಂಡಿದ್ದು, ನಮ್ಮ ಎಲ್ಲ ಕನಕಪುರ ರೋಟರಿ ಕ್ಲಬ್ನ ಸದಸ್ಯರು ಹಾಗೂ ಜಿಲ್ಲಾ ಮತ್ತು ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆಯ ಸಹಕಾರದೊಂದಿಗೆ ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡುತ್ತೇನೆ ಎಂದು ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮುನಿರಾಜು, ಮಧುಸೂದನ್, ವಸಂತಕುಮಾರ್ ದೇಸಾಯಿ, ಕಾಂತರಾಜು, ಮುನಿಲಿಂಗಯ್ಯ, ಶಿವಬಸವೇಗೌಡ, ಟಿವಿಎನ್ ಪ್ರಸಾದ್, ಜಯಶೀಲ, ಎಂ ವಿಜಯೇಂದ್ರ, ರುದ್ರೇಗೌಡ, ರಾಜೇಶ್, ಚಂದ್ರ, ರವಿ, ನಿಜಲಿಂಗಪ್ಪ ಮೊದಲಾದವರು ಹಾಜರಿದ್ದರು.
ಘಟಕವನ್ನ ಇಲ್ಲಿ ಹಾಕೊಟ್ಟಿದ್ದೀವಿ. ಧನ್ಯವಾದಗಳು.
ನಮ್ಮ ಶಾಲೆಯಲ್ಲಿ ಈ ಬಾರಿ ಶೈಕ್ಷಣಿಕ ವರ್ಷದಲ್ಲಿ 15 ಮಕ್ಕಳು ದಾಖಲಾತಿಯಾಗಿದೆ. ಸೊ 15 ಮಕ್ಕಳು ಕೂಡ ಅತ್ಯಂತ ಬಡ ಕುಟುಂಬದಿಂದ ಇರತಕ್ಕಂಥವ್ರು. ಹಾಗಾಗಿ ಅವರ ಒಂದು ಅಗತ್ಯತೆಯನ್ನು ಮನಗಂಡಂತಹ ರೋಟರಿ ಸಿದ್ದರಾಜು ಮತ್ತೆ ಅವರ ಒಂದು ತಂಡ ಏನಿದೆ, ಅಧ್ಯಕ್ಷರಾದಂತಹ ಸಿದ್ದರಾಜು ಅವರ ತಂಡ ಈ ದಿನ ಆಗಮಿಸಿ ನಮಗೆ ಶುದ್ಧ ಕುಡಿಯುವ ನೀರಿನ ಒಂದು ಯೂನಿಟ್ ಅನ್ನ, ಪ್ಲಾಂಟ್ ಅನ್ನ ಅಳವಡಿಸಿಕೊಟ್ಟು.
ಮಕ್ಕಳಿಗೆ ನೀರಿನ ಒಂದು ಬಾಟ್ಲಿಗಳನ್ನ ಮತ್ತೆ ಶಾಲಾ ಬ್ಯಾಗ್ ಅನ್ನು ಕೂಡ ಇವತ್ತು ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಮುಂದೆ ಇನ್ನೂ ಕೆಲವು ಡೆಸ್ಕ್ಗಳು ಬೇಕು ಅಂತ ಹೇಳಿ ಅವರಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಆ ಮನವಿಗೂ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಹಾಕಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಶಾಲೆಯ ಒಬ್ಬ ಶಿಕ್ಷಕನಾಗಿ ಹಾಗೂ ಅವರಿಗೆ ನಾನು ಅತ್ಯಂತ ಆತ್ಮೀಯವಾಗಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಈ ಸುಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ನಮಸ್ಕಾರ.